ರಾಯಬಾಗ್ ಎನ್ನುವುದಿಲ್ಲ, ಎಲ್ಲ ಬೆಳಗಾವಿ ಎಲ್ಲ ರಾಯಬಾಗ್ ಇರೋದು ನಮ್ಮ ಹೃದಯದಲ್ಲಿ ಅಂತ ಒಂದು ಹೃದಯ ಇದೆ. ಆ ಸತ್ಕಾರವನ್ನು ಸ್ವೀಕಾರ ಮಾಡ್ತಿರ್ತಕ್ಕಂಥ ಅಶೋಕಣ್ಣ ಅಂಗಡಿಯವರಿಗೆ ತುಂಬ ಹೃದಯದ ಧನ್ಯವಾದ.
ಮುನ್ನೆಯವರು ಮತ್ತು ಬೆಳಕೂಡು ಸರ್ ಆಗಿರ್ಬೋದು, ಹಿರಿಯರ ಜ್ಯೋತಿ ಸರ್ ಎಲ್ಲ ಒಂದು ಗುರುಗಳು ತಗೊಂಡು ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಪ್ರಾರಂಭ ಮಾಡಿದ್ದೇವೆ. ಅಲ್ಲಿಂದ ಹಿಡ್ಕೊಂಡು ಸುಮಾರು 2025ರವರೆಗೆ ಒಂದು ಸಂಘಟನೆಯನ್ನು ಬೆಳೆಸ್ಕೊತ ಬಂದಿದ್ದೇವೆ. ಈ ಸಂಘಟನೆಯಲ್ಲಿ ತಮಗೆ ಗೊತ್ತಿರ್ಬೋದು, ಅಮೀನ್ ಅವರು ಹೇಳಿದ್ರಲ್ಲ, ನಾನು ಕೂಡ ಫಸ್ಟ್ ಪಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಕುರ್ಚಿ ಒಳಗೆ ಮಾತಾಡಕ್ಕೆ ಹೋದಾಗ, ಸಂಘಟನೆ ಮಾಡಕ್ಕೆ ಹೋದಾಗ.
ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡದ ಭೀಷ್ಮ ಟಿ.ಎ. ನಾರಾಯಣಗೌಡ್ರಿಗೆ, ಕನ್ನಡದ ಭೀಷ್ಮ ಟಿ.ಎ. ನಾರಾಯಣಗೌಡ್ರಿಗೆ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನುವಂಥ ಸಿದ್ಧಾಂತದ ಅಡಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಬೀದರಿಂದ ಹಿಡ್ಕೊಂಡು ಚಾಮರಾಜನಗರವರೆಗೂ ಇಡೀ ರಾಜ್ಯದ ಕನ್ನಡದ ಮಕ್ಕಳಿಗೆ ಕನ್ನಡದ ದೀಕ್ಷೆಯನ್ನ ಕೊಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳಿ ಕನ್ನಡದ ವಿರೋಧಿಗಳಿಗೆ ಸಿಂಹ ಸ್ವಪ್ನರಾಗಿ ಸಂಘಟನೆಯನ್ನ ಕಟ್ಟಿರುವಂತಹ ಸನ್ಮಾನ್ಯ ಶ್ರೀಯುತ ಟಿ.ಎ. ನಾರಾಯಣಗೌಡರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಇವತ್ತು ಏನು ರಾಯಬಾಗ್ ತಾಲೂಕಾ ಮಟ್ಟದ ಸಭೆಗೆ, ಈ ಅರ್ಥಪೂರ್ಣವಾದಂಥ ಸಭೆಗೆ ಬೆಳಗಾವಿಯಿಂದ ನನ್ನ ಜೊತೆ ಬಂದಿರುವಂತ ಜಿಲ್ಲಾ ಸಂಚಾಲಕರಾಗಿರುವಂತ ಹೊಳೆಪನ್ನ ಸುಳದಾಳ್ ಅವರೇ, ಮತ್ತೋರ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ಹಿರಿಯರು, ಬಹಳ ವರ್ಷಗಳಿಂದನೂ ಕೂಡ ಸಂಘಟನೆಯಲ್ಲಿ ಸತತವಾಗಿ ತಮ್ಮದೇ ಆದಂಥ ವಿಶೇಷ ವಿಭಿನ್ನ ಶೈಲಿಯೊಳಗಡೆ ಕೆಲಸ ಮಾಡಿಕೊಂಡು ಇವಾಗ ನೂತನವಾಗಿ ಬೆಳಗಾವಿಯ ಜಿಲ್ಲೆಯೊಳಗಡೆ ಅವ್ರನ್ನ ತಗೊಂಡು ಇಡೀ ಅವ್ರು ಬರೀ ಒಂದು ತಾಲೂಕಿಗೆ ಸೀಮಿತ ಆಗದೆ ಇಡೀ ಜಿಲ್ಲೆಗೆ ಅವ್ರಿಗೆ ಕೆಲಸ ಮಾಡುವಂಥ ಜವಾಬ್ದಾರಿಯನ್ನ ಕೊಟ್ಟು ಈಗ ಜಿಲ್ಲಾ ವಕ್ತಾರರಾಗಿರುವಂಥ ಸಾದಿಕ್ ಹಳ್ಯಾಳ್ ಅವರೇ, ಅದೇ ತರನಾಗಿ ವಿಶೇಷವಾಗಿ ರಾಯಬಾಗದೊಳಗಡೆ ಸಂಘಟನೆಯನ್ನ ಕಟ್ಟಿ ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಸಂಘಟನೆ ಮುಖಾಂತರ ಇವತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ತೋರಿಸ್ತೇವೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ತಾಲೂಕು ಒಳಗಡೆ ಮಾದರಿಯಾಗಿ ಕೆಲಸ ಮಾಡ್ತಾ ಇರುವಂತ ತಾಲೂಕು ಅಧ್ಯಕ್ಷರಾಗಿರುವಂತ ಅಶೋಕ್ ಅಂಗಡಿ ಅವರೇ, ಬೆಳಗಾವಿಯ ತಾಲೂಕಾ ಉಪಾಧ್ಯಕ್ಷರಾಗಿರುವಂತಹ ಮಂಜುನಾಥ್ ರಾಠೋಡ್ ಅವರೇ, ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಅರ್ಜುನ್ ಕಾಂಬ್ಳೆ ಅವರೇ, ನಾಗರಾಜ್ ಲಕ್ಕಪ್ಪಗಳವರೇ, ಅದೇ ತರನಾಗಿ ಮತ್ತೋರ್ವ ರಾಯಬಾಗ್ ತಾಲೂಕಾ ಘಟಕದ ಯುವ ಘಟಕದ ಅಧ್ಯಕ್ಷರು ಹಾಗೂ ಸತತವಾಗಿ ಅಶೋಕ್ ಅಂಗಡಿಯವರ ಜೊತೆ ನಿರಂತರವಾಗಿ ಸಂಘಟನೆಯೊಳಗೆ ತೊಡಗಿರುವಂತ ರಾಜು ಗಡ್ಡೆ ಅವರೇ, ಅದೇ ತರನಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತ ವಿವಿಧ ಗ್ರಾಮದ ಒಬ್ಬರು ಇಬ್ಬರು ಅಂದ್ರೆ ಅಪಾರ್ಥ ಆಗ್ತದೆ, ಯಾರ್ದು ಇವ್ರು ಯಾರು ಹೆಸರು ತಗೊಳ್ಳೋದಿಲ್ಲ, ಎಲ್ಲರೂ ಬಂದ್ರಿ, ಯಾರು ಕೂಡ ಅಪಾರ್ಥವನ್ನ.